ಆಗಲಿ. ಆತ್ಮಬಲ ಹೇಗೆ ವೃದ್ಧಿಸ್ಕೊಳ್ಳೋದು, ಆತ್ಮಬಲ ಅಂದ್ರೆ ಏನು ಅಂತ ತಿಳ್ಕೊಳ್ತಾ ಹೋಗೋಣ. ನಮಗೆ ಆತ್ಮಬಲ ಅಂತ ಹೇಳಿದಾಗ ಎಲ್ಲರಿಗೂ ಸಹ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ನಮ್ಮ ಶಕ್ತಿಯನ್ನ ಕೂಡಿಸ್ಕೊಳ್ಳುತ್ತೆ, ನಮ್ಮನ್ನ ಉದ್ಧರಿಸ್ತಾ ಹೋಗುತ್ತೆ. ಆ ಶಕ್ತಿಯನ್ನ ಕೂಡಿಸ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಆತ್ಮ ಜಾಗೃತಿ ತುಂಬಾ ಮುಖ್ಯ ಆಗಿರುತ್ತೆ. ಇಲ್ಲಿ ನಾವು ಸಾತ್ವಿಕತೆಯಲ್ಲಿ ಆತ್ಮಬಲವನ್ನ ಕೂಡಿಸ್ಕೊಂಡಾಗ ನಮ್ಮ ದೈವಿಕ ಶಕ್ತಿ ಅನ್ನೋದು ಕೇಂದ್ರೀಕೃತ ಆಗ್ತಾ ಹೋಗುತ್ತೆ. ಅಂದ್ರೆ ಯಾವ ದೇವತಾ ಯೋಗದಲ್ಲಿ ನೀವು ನಂಬಿಕೆಯನ್ನಿಟ್ಟಿದ್ದೀರಿ, ಆ ಶಕ್ತಿಯ ಕೇಂದ್ರೀಕೃತ ಅನ್ನೋದು ನಿಮ್ಮ ಆತ್ಮವನ್ನ ಒಂದು ರಕ್ಷಣೆ ಮಾಡ್ತಾ ಹೋಗುತ್ತೆ. ನಿಮ್ಮ ಆತ್ಮಬಲ ಯೋಗ ಅನ್ನೋದು ನೀವು ವೃದ್ಧಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಗುಣಗಳು ಅನ್ನೋದು ಸಾತ್ವಿಕತೆಯಲ್ಲಿ ಇರಬೇಕು, ನಿಮ್ಮ ಯೋಗ ಅನ್ನೋದು ಸಾತ್ವಿಕತ ಸಾತ್ವಿಕ ಯೋಗದಲ್ಲಿ ಇರಬೇಕು. ಮತ್ತೆ ಆಹಾರದ ಕ್ರಮ ಇರ್ಬೋದು, ಯಾವುದೇ ಶಕ್ತಿಯ ಕೂಡಿಕೆಯಲ್ಲಿ ನೀವು ಹೋದಾಗ, ನಿಮ್ಮ ಅಹಿಂಸಾ ಮಾರ್ಗದಲ್ಲಿ ಸಾಗಿದಾಗ ನಿಮಗೆ ಸಾತ್ವಿಕತೆನೇ ನಿಮ್ಮ ಶಕ್ತಿಯಾಗಿರುತ್ತೆ, ಮತ್ತೆ ಶಾಂತಿ ಗುಣನೇ ನಿಮ್ಗೆ ಶಕ್ತಿಯಾಗಿರುತ್ತೆ, ಮತ್ತೆ ಜ್ಞಾನನೇ ನಿಮ್ಮ ಶಕ್ತಿಯಾಗಿರುತ್ತೆ, ಮತ್ತೆ ತಪಸ್ಸಿನ ಒಂದು ಯೋಗದಲ್ಲಿ ನಿಮ್ಮ ಆತ್ಮ ಅನ್ನೋದು ಉದ್ಧರಿಸಲ್ಪಡುತ್ತೆ. ಇದನ್ನ ಆತ್ಮಬಲ. ಯಾವಾಗ ಸಾತ್ವಿಕತೆಯಲ್ಲಿ ಕೇಂದ್ರೀಕೃತ ಮಾಡಿ ನಿಮ್ಮ ಮನಸ್ಸನ್ನ ಕೂಡಿಸ್ಕೊಳ್ತೀರೋ ನಿಮ್ಮ ಆತ್ಮ ಅನ್ನೋದು ಶಕ್ತಿಯ ವಲಯದಲ್ಲಿ ಅಂತ ಹೇಳಿದಾಗ ಈ ಆರಾ ಅಂತ ಏನ್ ಹೇಳ್ತೀವಿ, ನಮ್ಮ ದೇಹದ ಸುತ್ತೂರ ಪ್ರಭಾಶಕ್ತಿ ಅಂತ ಏನ್ ಹೇಳ್ತೀವಿ, ನಮ್ಮ ಪ್ರಭಾಶಕ್ತಿ ಅನ್ನೋದು ವೃದ್ಧಿಸ್ತಾ ಹೋಗುತ್ತೆ. ನಮ್ಮ ಆತ್ಮಬಲವನ್ನು ಹೆಚ್ಚಿಸ್ಕೋಬೇಕು ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ಸಹ ಅವರದೇ ಆದಂತಹ ಆಲೋಚನೆಗಳಿರುತ್ತೆ. ಆ ಕೆಟ್ಟದರ ಕೆಟ್ಟ ಆಲೋಚನೆಗಳಿಂದ ಮುಕ್ತಿ ಪಡೆದು ನಾವು ಒಳ್ಳೆಯ ಆಲೋಚನೆಯಲ್ಲಿ ಮನಸ್ಸನ್ನ ಶಕ್ ಮನಸ್ಸಿನ ಶಕ್ತಿಯನ್ನ ಕೇಂದ್ರೀಕೃತ ಮಾಡಿಕೊಂಡಾಗ ನಮ್ಮ ಆತ್ಮ ಅನ್ನೋದು ಜ್ಞಾನವನ್ನು ಪಡೆದು ಆತ್ಮಜ್ಞಾನ ಅಂತ ಬೆಳೀತಾ ಹೋದಾಗ ನಮ್ಗೆ ಆತ್ಮಬಲ ಕೂಡ್ತಾ ಹೋಗುತ್ತೆ. ಹೇಳ್ತಾರೆ ಆತ್ಮಜ್ಞಾನಿ ಆಗ್ಬೇಕು, ಆತ್ಮ ಸಾಧನೆ ಮಾಡ್ಬೇಕು. ಏನದು ಆತ್ಮಜ್ಞಾನಿ ಆಗೋದು ಅಂತ ಹೇಳಿದ್ರೆ, ನಮ್ಮ ಒಂದು ಶಕ್ತಿ ಅನ್ನೋದು ಹಿಂದಿನಿಂದ ನಮ್ಮ ಆತ್ಮ ಅನ್ನೋದು ಎಲ್ಲಿಂದ ನಾವು ಜನಿಸಲ್ಪಟ್ವಿ ಅಲ್ಲಿಂದನೂ ಹಿಡಿದು ನಾವು ಶುದ್ಧೀಕರಿಸಲ್ಪಟ್ಟಾಗ ನಾವು ಪ್ರತಿಯೊಂದು ಆಲೋಚನೆಯನ್ನು ಸಹ ಶುದ್ಧ ಆಲೋಚನೆಯಿಂದ ಕೂಡಿದ್ದಾಗ ನಮ್ಮ ಮನಸ್ಸು ಪರಿಶುದ್ಧವಾದಂತಹ ಮಂಡಲ ಅಂತ ಹೇಳ್ತೀವಿ ಇಲ್ಲಿ. ಅಂದ್ರೆ ಇಲ್ಲಿ ಸಾತ್ವಿಕ ಗುಣಗಳನ್ನ ಬೆಳೆಸ್ಕೊಳ್ತಾ ಹೋದಾಗ ಸತ್ಯ ಶಕ್ತಿ ಅನ್ನೋದು ನಮ್ಮನ್ನ ನಡೆಸ್ತಾ ಹೋಗುತ್ತೆ. ಆ ಸತ್ಯ ಶಕ್ತಿಯ ಕೇಂದ್ರೀಕೃತವಾಗಿ ನಮ್ಮ ಆತ್ಮ ಬೆಳಗಲ್ಪಡುತ್ತೆ. ಇದನ್ನ ಆತ್ಮಬಲ ಅಂತ ಹೇಳ್ತೀವಿ. ಇಲ್ಲಿ ಸತ್ವಗುಣಗಳು, ರಜೋಗುಣಗಳು ಮತ್ತು ತಮೋಗುಣಗಳು ಅನ್ನೋದು ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನು ಸಹ ಇದರಿಂದ ಹಿಡಿಯಲ್ಪಡ್ತಾನೆ. ಯಾವಾಗ ರಜೋಗುಣಗಳಿಂದ, ತಮೋಗುಣಗಳಿಂದ, ಅದರಿಂದ ಮುಕ್ತಿಯನ್ನು ಪಡೆದು ನಾವು ಸತ್ವಗುಣಗಳ ಕಡೆಗೆ ಶಕ್ತಿಯುತವಾದಂತಹ ಮನಸ್ಸನ್ನ ಕೇಂದ್ರೀಕೃತ ಮಾಡಿದಾಗ, ಮನಸ್ಸಿದ್ದರೆ ಮಾರ್ಗ ಅಂತ ಇಲ್ಲಿ ಹೇಳ್ತೀವಿ. ಯಾವಾಗ ನಮ್ಮ ಮನಸ್ಸನ್ನ ಕೇಂದ್ರೀಕೃತ ಮಾಡ್ತೀವಿ ಅಲ್ಲಿ ನಮ್ಮ ಆತ್ಮಬಲ ಅನ್ನೋದು ಗಟ್ಟಿ ಆಗ್ತಾ ಹೋಗುತ್ತೆ. ಯಾವಾಗ ಆತ್ಮಬಲದ ಶಕ್ತಿ ಕೂಡುತ್ತೆ, ನಾವು ಯಾವುದೇ ಕೆಲಸಗಳನ್ನು ಮಾಡ್ಬೇಕಾದ್ರೆ ನಮಗೆ ಯಾವುದೇ ರೀತಿಯಾದಂತಹ ಆಯಾಸ ಆಗಲ್ಲ. ಮತ್ತೆ ನಮಗೆ ಆ ಶಕ್ತಿ ಅನ್ನೋದು, ಯಾವ ಶಕ್ತಿಯಲ್ಲಿ ನಿನ್ನ ಮನಸ್ಸನ್ನ ಕೇಂದ್ರೀಕೃತ ಮಾಡಿರ್ತೀಯ ಆ ಶಕ್ತಿ ಅನ್ನೋದು ನಿನ್ನನ್ನ ಉದ್ಧರಿಸುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆತ್ಮಬಲ ತುಂಬಾ ಇರ್ಬೇಕು. ಆತ್ಮಬಲ ತುಂಬಿ ಇದ್ದಾಗ ನಿನ್ನ ಮನೋಬಲ ಜಾಗೃತಾವಸ್ಥೆಯಲ್ಲಿ ಇರುತ್ತೆ. ನಿನ್ನ ಮನಸ್ಸು ಜಾಗೃತಾವಸ್ಥೆಯಲ್ಲಿ ಇದ್ದಾಗ ನಿನಗೆ ಶರೀರದ ಆರೋಗ್ಯ ಬಲನೂ ಸಹ ಕೂಡ್ತಾ ಹೋಗುತ್ತೆ. ಈ ಶರೀರದ ಆರೋಗ್ಯ ಬಲ ಕೂಡ್ತಾ ಹೋದಾಗ ಅವರದೇ ಆದಂತಹ ಆಲೋಚನೆಗಳನ್ನು ಸಾತ್ವಿಕತೆಯ ಗುಣಗಳಲ್ಲಿ ವೃದ್ಧಿಸ್ಕೊಳ್ತಾ ಹೋಗೋದೇನೆ ನಮಗೆ ಜ್ಞಾನ ಅಂತ ಹೇಳ್ತೀವಿ. ಈ ಜ್ಞಾನ ಮಾರ್ಗದಲ್ಲಿ ಹೋದಾಗ ಆತ್ಮಬಲ ತುಂಬಾನೇ ಗಟ್ಟಿ ಇರತ್ತೆ. ಶುಭವಾಗಲಿ. ಸೋಹಿಲ್ ಖಾನ್ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತನ ಅನುಗ್ರಹ ಪ್ರಾಪ್ತಿಯಾಗ್ಲಿ ನಿಮಗೆ. ಯಾರೆಲ್ಲಾನು ಸಹ ಆಧ್ಯಾತ್ಮಿಕ ಪ್ರಶ್ನೆಗಳನ್ನ ಇಟ್ಕೊಂಡಿದ್ರೆ ನೀವು ಆಧ್ಯಾತ್ಮಿಕವಾಗಿ ಪ್ರಶ್ನೆಗಳನ್ನ ಕೇಳ್ಬೋದು. ನಮ್ಮ ಗುರುಗಳ ಸಾಧನಾ ಮಾರ್ಗದಲ್ಲಿ ನಮ್ಗೆ ಎಷ್ಟು ತಿಳಿದಿದೆಯೋ ಅಷ್ಟನ್ನು ಕೊಡಲು ನಿಮ್ಗೆ ಪ್ರಯತ್ನ ಮಾಡ್ತೀವಿ. ಹೀಗೆ ಹೇಗೆ ನಾವು ಆತ್ಮಬಲವನ್ನ ಗಟ್ಟಿ ಮಾಡ್ಕೊಳ್ತಾ ಹೋದಾಗ ಯಾವಾಗ ಆತ್ಮಶಕ್ತಿ ಅನ್ನೋದು ಸಿಂಕ್ರನೈಸ್ ಆಗ್ಬೇಕು. ಇಲ್ಲಿ ಶರೀರ, ಆತ್ಮ ಮತ್ತೆ ಮನಸ್ಸು ಅಂತ ಏನೇ ಹೇಳ್ತೀವಿ, ಈ ಮೂರು ಶಕ್ತಿಗಳು ಕೂಡಿಕೆ ಆಗೋದನ್ನ ನಾವು ಆ ಮನೋವೃದ್ಧಿ, ಜ್ಞಾನವೃದ್ಧಿ, ಆತ್ಮವೃದ್ಧಿ, ಈ ಶಕ್ತಿಯ ಕೇಂದ್ರೀಕೃತ ಅನ್ನೋದು ನೀವು ಯಾವುದೇ ದೇ ದೇವರು ಅಂತ ಹೇಳ್ಬೋದು. ದೇವರನ್ನ ಯಾವುದೇ ರೂಪದಲ್ಲಿ ನೀವು ಕಂಡುಕೊಂಡಿರ್ಬೋದು, ಯಾವುದೇ ರೂಪದಲ್ಲಿ ನಿಮ್ಮ ವಿಶ್ವಾಸವನ್ನ ಇರಿಸಿರ್ಬೋದು. ಅದನ್ನ ಭಕ್ತಿ ಕೇಂದ್ರೀಕೃತ ಅನ್ಬೋದು, ಜ್ಞಾನ ಕೇಂದ್ರೀಕೃತ ಅನ್ಬೋದು, ಅಥವಾ ತಪೋಮಂಡಲ ಅಂತ ಹೇಳ್ಬೋದು, ಧ್ಯಾನ ಅಂತ ಹೇಳ್ಬೋದು. ಯಾವುದೇ ರೂಪದಲ್ಲಿ ನೀವು ಭಗವಂತನ ಸಾಕ್ಷಾತ್ಕಾರ ಅನ್ನೋದನ್ನ ಏನ್ ಕಂಡುಕೊಂಡಿರ್ತೀರಿ, ಅಲ್ಲಿ ನಿಮ್ಮ ಶರೀರ, ಆತ್ಮ ಮತ್ತೆ ಮನಸ್ಸಿನ ಒಂದು ಲೆವೆಲ್ ಅನ್ನೋದು ಕೂಡ್ಬೇಕು. ಒಂದು ಒಂದಾದ್ಮೇಲೆ ಮತ್ತೊಂದು ಮತ್ತೊಂದು ಅಂತ ಈ ಮೂರು ಶಕ್ತಿಗಳ ಕೂಡಿಕೆ ಅನ್ನೋದು ನಿಮ್ಮ ಆತ್ಮದ ಶಕ್ತಿಯನ್ನ ಬೆಳೆಸ್ಕೊಡತ್ತೆ ಮತ್ತೆ ನಿಮ್ಮ ಜ್ಞಾನವನ್ನ ಹೆಚ್ಚಿಸ್ಕೊಡತ್ತೆ. ಇದನ್ನ ಆತ್ಮ ಜ್ಞಾನ ಯೋಗ ಅಂತ ಹೇಳ್ತೀವಿ. ಮತ್ತಷ್ಟು ಜ್ಞಾನ ಸಾಧನೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಿಮಗೆ ಪರಿಚಿತವಾಗೋದು ಇಲ್ಲಿ ತಪಸ್ವಿಗಳು ಮತ್ತೆ ಋಷಿಮುನಿಗಳು. ನಮ್ಮ ರಘುನಾಥ ಗುರೂಜಿಯವರು ಅವರು ಏನು ಸಾಧನೆ ಅಮೃತ ಚಿಕಿತ್ಸಾ ಜ್ಞಾನ ಅನ್ನೋದನ್ನ ಜಗತ್ತಿಗೆ ಕೊಡ್ತಾ ಇದ್ರು. ಅವರು ಹತ್ತು ಸಾವಿರ ವರ್ಷಗಳ ಹಿಂದಿನ ಋಷಿಮುನಿಗಳ ಆರೋಗ್ಯ ಪದ್ಧತಿಯನ್ನ ಅನುಸರಿಸ್ಕೊಂಡು ಬಂದಿದ್ರು. ಅವರ ಅಮೃತ ಜ್ಞಾನದಲ್ಲಿ ಏನೆಲ್ಲ ನಮ್ಮ ಗುರುಗಳ ಅನುಗ್ರಹದಲ್ಲಿ ಸಿಗ್ತಾ ಇರತ್ತೆ ಜ್ಞಾನ ಸಾಧನಾ ಯೋಗ ಅನ್ನೋದನ್ನ ತಿಳಿಸ್ಕೊಡ್ತಾ ಇರ್ತೀವಿ. ಇಲ್ಲಿ ಆತ್ಮಬಲ ಇದ್ದಾಗ ನಮಗೆ ಮನೋಬಲ ಇರುತ್ತೆ. ಮನೋಬಲ ಇದ್ದಾಗ ನಮಗೆ ಯಾವುದೇ ಸಾಧನೆಯನ್ನು ಮಾಡೋದಕ್ಕೆ ಸ್ಟೆಪ್ ಇಟ್ಟಾಗ, ಅಂದ್ರೆ ಜೀವನದಲ್ಲಿ ಗೆಲ್ಬೇಕು, ಹೌದು, ಆ ಈ ಟೆಂಪಲ್ ಆಫ್ ಸಕ್ಸಸ್ ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳ ಒಂದು ಸಾಧನಾ ಮಂಡಲ, ಅಲ್ಲಿ ಈ ಹೃದಯ ಅನ್ನೋದು ಸಕ್ಸಸ್ನ ಪಡಿಬೇಕು, ಈ ಮನಸ್ಸು ಅನ್ನೋದು ಸಕ್ಸಸ್ನ ಪಡಿಬೇಕು, ಈ ಜನ್ಮ ಅನ್ನೋದು ನಾನು ಸಕ್ಸಸ್ ಪಡಿಬೇಕು ಅನ್ನೋ ರೀತಿಯಲ್ಲಿ ನೀವು ಭಗವಂತನ ಶಕ್ತಿಯಲ್ಲಿ ಇರ್ಬೋದು, ಗುರುವಿನ ಶಕ್ತಿಯಲ್ಲಿ ಇರ್ಬೋದು, ಅಥವಾ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರ್ಬೋದು. ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮಲ್ಲಿ ಕೂಡಿಸ್ಕೊಂಡಾಗ ನಿಮಗೆ ವೃದ್ಧಿ ಅನ್ನೋದು ಸಿಗತ್ತೆ. ಆತ್ಮ ಬಲ ಅಂದ್ರೆ ಏನು, ದೈವ ಬಲ ಅಂದ್ರೆ ಏನು, ಮತ್ತೆ ಮನೋಬಲ ಅಂದ್ರೆ ಏನು, ಹೇಗೆಲ್ಲ ಪಡ್ಕೋಬೇಕು, ಹೇಗೆಲ್ಲ ಶಕ್ತಿಯನ್ನ ವೃದ್ಧಿಸ್ಕೋಬೇಕು. ಹೌದು, ನಾವು ಜೀವನದಲ್ಲಿ ಸಕ್ಸಸ್ ಆಗ್ಬೇಕು ಅಂತ ಇದೀವಿ, ಆದ್ರೆ ನಾವೆಲ್ಲೋ ಸೋತೋಗ್ತಾ ಇದೀವಿ, ಮತ್ತೆ ನಾವೆಲ್ಲೋ ಕಳ್ಕೊಳ್ತಾ ಇದೀವಿ, ನಂಬಿಕೆನ ಎಲ್ಲೋ ಒಂದ್ಸರಿ ಇನ್ಕ್ರೀಸ್ ಆಗತ್ತೆ, ಮತ್ತೆ ನಂಬಿಕೆ ಅನ್ನೋದು ಮತ್ತೆ ಕುಗ್ತಾ ಇದೆ. ಅದರ ಮುಖಾಂತರ ಮುಂದಕ್ಕೆ ಹೇಗೆ ಹೋಗೋದು? ಹೌದು, ಪಾಸಿಟಿವ್ ಥಾಟಲ್ಲೇ ಹೇಗೆ ಹೋಗೋದು? ಹೌದು, ಒಳ್ಳೆಯ ಆಲೋಚನೆಯನ್ನ ಯಾವತ್ತೂ ಸಹ ವೃದ್ಧಿ ಮಾಡ್ಕೊಳ್ತಾ ಹೋಗ್ಬೇಕು. ಹೇಗೆ ಒಂದು ಬೀಜವನ್ನ ಬಿತ್ತನೆ ಮಾಡ್ತೀರಿ, ಬೀಜವನ್ನ ಬಿತ್ತನೆ ಮಾಡಿದಾಗ ನೀರನ್ನ ಹಾಕ್ತಾ ಹಾಕ್ತಾ ಅದು ಒಂದು ಸಸಿ ಆಗತ್ತೆ, ಮತ್ತೆ ಒಂದು ಗಿಡ ಆಗತ್ತೆ, ಒಂದು ಮರ ಆಗಿ ಬೆಳೆಯುತ್ತೆ. ಆ ರೀತಿಯಲ್ಲಿ ಒಂದು ಒಳ್ಳೆ ಯೋಚನೆಯನ್ನ ನೀವು ಬಿತ್ತನೆ ಮಾಡ್ಕೊಂಡಾಗ ಮನಸ್ಸಿನಲ್ಲಿ ನೀವು ಅದಕ್ಕೆ ಒಳ್ಳೆ ಆಲೋಚನೆಗಳ ಪೋಷಣೆಯನ್ನ ಕೊಡ್ತಾ ಇರ್ಬೇಕು. ಇದಾಗತ್ತೆ, ಇದರಲ್ಲಿ ನನಗೆ ಒಳ್ಳೆ ಲಾಭ ಇದೆ, ಏನೋ ಒಂದ್ ಕೆಲ್ಸಕ್ಕೆ ಒಂದ್ ಮುಂದೆ ಹೋದಾಗ ನೀವು ಈ ಕೆಲಸದಿಂದ ನನಗೆ ಒಳ್ಳೆ ಲಾಭ ಇದೆ, ಈ ಕೆಲಸದಲ್ಲಿ ನನ್ಗೆ ಒಳ್ಳೆ ಸಹಕಾರ ಸಿಗತ್ತೆ ಅನ್ನೋ ಆಲೋಚನೆಗಳನ್ನ ಇಟ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಇಲ್ಲ ಆ ಆಲೋಚನೆ ಮೂಡ್ತಾ ಇದ್ದಂಗೆನೆ ಇಲ್ಲ ಈ ಆಲೋಚನೆಯಿಂದ ನನ್ಗೆ ಈ ಕೆಲಸದಿಂದ ನನ್ಗೆ ನಷ್ಟ ಇದೆಯೇನೋ ಅಂತ ಹೇಳಿ ಪ್ರಥಮ ಆಲೋಚನೆನೇ ಅಲ್ಲಿ ನೀವು ಒಂದು ನಿಮ್ಗೆ ನಂಬಿಕೆ ಇಲ್ಲದಂತಹ ಆಲೋಚನೆಯಲ್ಲಿ ನೀವು ಹೋದಾಗ ಮತ್ತೆ ನಂಬಿಕೆಯ ಶಕ್ತಿ ಕೂಡೋದು ಯಾವಾಗ? ನಿಮ್ಗೆ ನಿಮ್ಮ ಮೇಲೆ ನಿಮ್ಗೆ ಆತ್ಮವಿಶ್ವಾಸ ಮೂಡಬೇಕು. ನಿಮ್ಮ ಆತ್ಮವಿಶ್ವಾಸ ಇದ್ದಾಗೆ ನಿಮ್ಗೆ ಆತ್ಮಬಲ ಗಟ್ಟಿ ಇದೆ ಅಂತ ಅರ್ಥ. ಆತ್ಮಬಲ ಗಟ್ಟಿ ಇದ್ದಾಗ ನಿಮ್ಗೆ ದೈವ ಬಲನೂ ಸಹ ಸಹಕರಿಸತ್ತೆ ಅಂತ ಹೇಳ್ತಾರೆ. ಯಾವಾಗ ಮನೋಬಲ ಆತ್ಮಬಲ ಇರುತ್ತೆ, ಯಾವುದೇ ಕೆಲಸನೂ ಸಹ ಸಿದ್ಧಿಸ್ಬೇಕು ಅಂತ ಹೇಳಿದ್ರೆ ದೇವತಾ ಅನುಗ್ರಹನೂ ಬೇಕು ಅಂತ ಹೇಳ್ತಾರೆ. ಹೀಗೆ ಹೌದು, ಕೆಲವರು ದೇವರನ್ನ ನಂಬ್ತಾರೆ, ಕೆಲವರು ದೇವರನ್ನ ನಂಬಲ್ಲ. ಆಸ್ತಿಕರು ನಾಸ್ತಿಕರು ಅನ್ನೋದು ಜಗತ್ತಲ್ಲಿ ಇರುವಂತಹ ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ಇಲ್ಲಿ ಅವರದ ಅವರದೇ ಆದಂತಹ ವಿಶ್ವಾಸಗಳು ಇರುತ್ತೆ. ಯಾವ ಶಕ್ತಿಯಲ್ಲಿ ನೀವು ವಿಶ್ವಾಸವನ್ನ ಇರಿಸಿದ್ದೀರಿ, ಆ ಶಕ್ತಿ ಅನ್ನೋದು ನನ್ನನ್ನ ಕಾಯತ್ತೆ ಅನ್ನೋದೇ ಇಲ್ಲಿ ಒಂದು ಆತ್ಮದ ವಿಶ್ವಾಸದ ನಂಬಿಕೆ ಅಂತ ಹೇಳ್ತೀವಿ. ಈ ನಂಬಿಕೆ ಅನ್ನೋದು ನನ್ನನ್ನ ಉದ್ಧರಿಸತ್ತೆ, ನಿಜವಾಗ್ಲೂ ನನ್ಗೆ ಒಳ್ಳೇದು ಆಗೇ ಆಗತ್ತೆ ಅನ್ನೋ ರೀತಿಯಲ್ಲಿ ಬಲವಾದಂತಹ ಒಂದು ನಿಶ್ಚಲವಾದಂತಹ ಒಂದು ಗ್ರಹಿಕೆ ಇರಬೇಕು ನಿಮ್ಗೆ. ಇವಾಗ ನೀ ಏನ್ ಹೇಳ್ತಾರೆ, ಒಂದು ಅಡುಗೆ ಮಾಡೋದಕ್ಕೆ ನಿಲ್ತಾರೆ ತಾಯಂದಿರು ಅಡುಗೆ ಮನೆಯಲ್ಲಿ. ಹೌದು, ಇದನ್ನು ಶುದ್ಧವಾದಂತಹ ಆಹಾರ ಕ್ರಮದಲ್ಲಿ ನಾನು ಕೊಟ್ಟೆ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಅಲ್ಲಿ ನಂಬಿಕೆಯಿಂದ ನಿಂತಾಗ ಒಳ್ಳೆ ಅಡುಗೆ ಅನ್ನೋದು, ಒಳ್ಳೆ ರುಚಿ ಅನ್ನೋದು ಸಿಗತ್ತೆ. ಹಾಗೇನೆ ಒಂದು ಕೆಲಸ ಮಾಡಬೇಕಾದ್ರೆ ಹೌದು, ಈ ಕೆಲಸದಿಂದ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗತ್ತೆ ಅನ್ನೋ ರೀತಿಯಲ್ಲಿ ನಾವು ನಿಂತ್ಕೊಂಡು ಆ ಕೆಲಸಕ್ಕೆ ನಾವು ಮಾನಸಿಕ ಪ್ರೇರೇಪಣೆಯನ್ನ ಕೊಟ್ಕೋಬೇಕು. ಹಾಗೆ ಏನಾಗತ್ತೆ, ಆ ಕೆಲಸದಲ್ಲಿ ಶುದ್ಧತೆ ಅನ್ನೋದು ಮೂಡುತ್ತೆ, ಆ ಕೆಲಸದ ಒಂದು ಪೂರ್ಣತ್ವ ಅನ್ನೋದು ಪಾಸಿಟಿವಿಟಿಯಲ್ಲೇ ರಿಸಲ್ಟ್ ಅನ್ನೋದು ಸಿಗತ್ತೆ. ಯಾರು ಯಾವುದೇ ರೀತಿಯಾದಂತಹ ಶಕ್ತಿಯಲ್ಲಿ ನಂಬಿಕೆ ಇರಿಸಿದ್ರು ಸಹ, ನಿಮ್ಮ ದೇವತಾ ಕ್ರಮ ಯಾವುದೇ ಇರ್ಬೋದು, ನಿಮ್ಮ ಜೀವನ ಕ್ರಮಗಳಲ್ಲಿ ಶುದ್ಧತೆಯನ್ನ ಮತ್ತೆ ಮಾತುಗಳಲ್ಲಿ ಪರಿಶುದ್ಧತೆಯನ್ನ ತಂದ್ಕೊಳ್ತಾ ಹೋದಾಗ ಮನಸ್ಸಿನ ಪರಿಶುದ್ಧತೆ ಅನ್ನೋದು ಶಕ್ತಿಯನ್ನ ಕೂಡಿಸ್ತಾ ಹೋಗುತ್ತೆ. ಶಕ್ತಿಯ ಕೂಡಿಕೆ ಅನ್ನೋದು ನಮ್ಮ ಜೀವನವನ್ನ ಬೆಳೆಸ್ತಾ ಹೋಗುತ್ತೆ, ಜಗತ್ತಲ್ಲಿ ನಮ್ಮ ತತ್ವವನ್ನ ಬೆಳಗಿಸ್ತಾ ಹೋಗುತ್ತೆ. ಪ್ರತಿಯೊಬ್ಬರಲ್ಲೂ ಸಹ ಒಂದು ವಿಶೇಷವಾದಂತಹ ಗುಣಗಳಿರುತ್ತೆ. ಆ ವಿಶೇಷವಾದಂತಹ ಗುಣಗಳು ನಮಗೆ ಆ ಒಬ್ಬೊಬ್ರಿಗೂ ಸಹ ಸಹಕರಿಸುವಂತಹ ಧರ್ಮದಲ್ಲಿ ಹೋಗ್ಬೇಕು. ಅದನ್ನ ಸಹಕಾರ ಧರ್ಮ ಅಂತ ಹೇಳ್ತೀವಿ. ಸಹಕರಿಸುವಂತಹ ಧರ್ಮ ಸಹಾಯ ಹಸ್ತ ಅಂತ ಏನ್ ಹೇಳ್ತೀವಿ, ಭಗವಂತ ಅದು ಕೊಟ್ಟಿರುವಂತ ಮನುಷ್ಯ ಜನ್ಮಕ್ಕೆ ಕೊಟ್ಟಿರುವಂತಹ ಶ್ರೇಷ್ಠವಾದಂತಹ ಗುಣ ನಮಗೆ ಸಹಕಾರ ಧರ್ಮ ಅಂತ ಹೇಳ್ತೀವಿ. ಒಬ್ರಿಗೆ ಒಬ್ರಿಗೆ ಮತ್ತೊಬ್ಬರಿಗೆ ಸಹಾಯ ಮಾಡ್ಕೊಳ್ತಾ ಹೋಗೋದು, ಹೌದು, ಅವ್ರಿಗೆ ಕಷ್ಟದಿಂದ ಮುಕ್ತಿ ಪಡೆಯೋದಕ್ಕೆ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಕರಿಸ್ತಾ ಹೋಗೋದು. ಮನುಷ್ಯನ ಧರ್ಮದಲ್ಲಿ ನಿಜವಾದ ಗುಣ ಸಹಾಯ ಅನ್ನೋದು ಪ್ರತಿಯೊಬ್ಬರಿಗೆ ಬೇಕೇ ಬೇಕು ಅಂತ ಇಲ್ಲಿ ಗುರುಗಳು ಹೇಳ್ತಾರೆ. ಪ್ರತಿಯೊಬ್ಬರ ಗುಣನೂ ಸಹ ಶ್ರೇಷ್ಠವಾದಂತಹ ಗುಣ ಆಗಿರ್ಲಿ, ಪ್ರತಿಯೊಬ್ಬರ ಜನ್ಮನೂ ಸಹ ಮನುಷ್ಯ ಜನ್ಮದಲ್ಲಿ ಶ್ರೇಷ್ಠತೆಯನ್ನ ಪಡಿತಾ ಹೋಗ್ಲಿ ಅಂತ ಹೇಳಿ ಆ ಗುರುಗಳಲ್ಲಿ ನಮಸ್ಕರಿಸುತ್ತಾ ಈ ಪರಿಪೂರ್ಣವಾದಂತಹ ಸಾಧನಾ ಯೋಗ ಜ್ಞಾನವನ್ನು ನಿಮ್ಗೆ ತಲುಪಿಸ್ತಾ ಇರ್ತೀವಿ. ಎಲ್ಲರಿಗೂ ಶುಭವಾಗ್ಲಿ. ಶುಭ ಮುಹೂರ್ತ ಫಲಗಳಲ್ಲಿ ಪರಿಪೂರ್ಣವಾದಂತಹ ಶಕ್ತಿ ನಿಮಗೆ ಕೂಡಿಕೆ ಆಗಲಿ, ಮತ್ತೆ ನಿಮ್ಮ ಶಕ್ತಿ ಅನ್ನೋದು ನಿಮ್ಮ ಕೆಲಸಗಳಲ್ಲಿ ವೃದ್ಧಿ ಆಗ್ತಾ ಹೋಗ್ಲಿ. ನೀವು ಯಾವುದೇ ಜೀವನ ಕ್ರಮದಲ್ಲಿ ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರೂನು ಸಹ ನಿಮ್ಗೆ ಆ ಕೆಲಸದಲ್ಲಿ ಪರಿಪೂರ್ಣವಾದಂತಹ ಫಲಾನುಗ್ರಹ ಅನ್ನೋದು ನಿಮಗೆ ಸಿಗ್ಲಿ. ಭಗವಂತನ ಅನುಗ್ರಹ ಪರಿಪೂರ್ಣವಾಗಿ ನಿಮಗೆ ಪ್ರಾಪ್ತಿಯಾಗ್ಲಿ. ಸತ್ಯೋಹಂ ಶಿವೋ ಶಿವೋಹಂ ಸುಂದರೋಹಂ ಅಮೃತೋಹಂ. ಎಲ್ಲರಿಗೂ ಶುಭವಾಗ್ಲಿ.